ಶರೀರ, ಮನಸ್ಸು, ಬುದ್ಧಿಗಳನ್ನು ಆತ್ಮದೊಂದಿಗೆ ಒಂದುಗೂಡಿಸುವುದು ಯೋಗ. ಜಗತ್ತಿನ ಅಶಾಂತಿಯನ್ನು ತಣಿಸುವ ಭಾರತೀಯ ಮನಃಶಾಸ್ತ್ರದ ಮೂಲ ಯೋಗಾಸನ. ಯೋಗ ಆತ್ಮದರ್ಶನಕ್ಕೆ, ಪ್ರದರ್ಶನಕ್ಕಲ್ಲ. ದೈಹಿಕ ಮತ್ತು ಮಾನಸಿಕ ಏಕಾಗ್ರತೆ, ಸ್ಮರಣ ಶಕ್ತಿಯನ್ನು ಹೆಚ್ಚಿಸಲು, ಆತ್ಮಶಕ್ತಿಯ ಜಾಗೃತಿಗಾಗಿ ಮಾನಸಿಕ ದೈಹಿಕ ಆರೋಗ್ಯ ಕಾಪಾಡುವ ಭಾರತೀಯ ಯೋಗ ಕಲೆ. ವಿವಿಧ ಯೋಗ ಗುಚ್ಛಗಳು ನಮ್ಮ ಮುಂದೆ. ಪದ್ಮ ಮಯೂರಾಸನ, ಪಾದ ಉತ್ಥಾನಾಸನ, ಪದ್ಮಾಸನ, ನಟರಾಜಾಸನ, ಸಂಖ್ಯಾಸನ, ಚಕ್ರಾಸನ, ತ್ರಿಕೋನಾಸನ. ಚಕ್ರಾಸನದ ಮೇಲೆ ಪದ್ಮಾಸನ, ಗರುಡಾಸನ, ಭೂಮಾಸನ, ವೃಕ್ಷಾಸನ. ಅರ್ಧ ಚಕ್ರಾಸನ. ಇಬ್ಬರು ನೌಕಾಸನ ಮಾಡುತ್ತಿರುವಂಥ ಮಧ್ಯೆ ಗರ್ಭಪಿಂಡಾಸನ, ಊರ್ಧ್ವಾಸನ, ಶೀರ್ಷಾಸನ. ಚಕ್ರಾಸನದ ಮೇಲೆ ನಮಸ್ಕಾರ ಸ್ಥಿತಿ, ಮತ್ಸ್ಯಾಸನ. ಊರ್ಧ್ವ ಉಷ್ಟ್ರಾಸನ ಮಧ್ಯೆ ನಟರಾಜಾಸನ, ರಾಜಕಪೋತಾಸನ, ಶಲಭಾಸನ, ಸರ್ವಾಂಗಾಸನ, ಶೀರ್ಷಾಸನ. ಪರ್ವತಾಸನದ ಮೇಲೆ ಉಷ್ಟ್ರಾಸನ, ಭೂಮಾಸನ, ಚದುರಂಗ ದಂಡಾಸನ.
ಶಶಂಕಾಸನ, ಚಕ್ರಾಸನ, ಅರ್ಧ ಉಷ್ಟ್ರಾಸನ, ಪೂರ್ಣ ಧನುರಾಸನದೊಂದಿಗೆ ಎರಡು ಬದಿಯಲ್ಲಿ ತಿರುಗುತ್ತಿದ್ದಾರೆ. ದಂಡಾಸನದ ಎರಡು ದಂಡಗಳಲ್ಲಿ ವಿದ್ಯಾರ್ಥಿಗಳು ಧನುರಾಸನದೊಂದಿಗೆ, ಪೂರ್ಣ ಧನುರಾಸನದೊಂದಿಗೆ, ಮಧ್ಯದಲ್ಲಿ ಏಕದಂಡದಲ್ಲಿ ಇಬ್ಬರು ಮಕ್ಕಳು ಧನುರಾಸನದಲ್ಲಿ ತಿರುಗುತ್ತಿರುವಂಥದ್ದು. ಮಧ್ಯದಲ್ಲಿ 90 ಯೋಗಾಸನದ ಮಕ್ಕಳು ವಿವಿಧ ಆಸನಗಳ ಭಂಗಿಯಲ್ಲಿ ಶ್ರೀರಾಮ, ಲಕ್ಷ್ಮಣ, ಸೀತೆ, ಆಂಜನೇಯರಾಗಿ ವಿರಾಜಮಾನರಾಗಿದ್ದಾರೆ. ಬೋಲೋ ಶ್ರೀರಾಮಚಂದ್ರ ಭಗವಾನ್ಗೆ, ಬೋಲೋ ಶ್ರೀರಾಮಚಂದ್ರಗೆ.